Sir, ಯಾವ್ಯಾವ ಕುರಿ?
100 ಅಂತೇಳಿ.
ಹಾಂ ಸರ್, ಎಷ್ಟಿದ್ದಾವೆ ಟೋಟಲ್ ಕುರಿ, ಬನ್ನೂರು ಕುರಿ?
ಇವು 15 ಇದ್ವು ಸರ್,
ಹಾಂ ಸರ್.
ಅದು ಒಂದಿಲ್ಲ ಈಗ 14 ಇದೆ.
ಹಾಂ, 7 ಗಬ್ಬಿದಾವ? ಹಾಂ ಸರ್. ಸರ್, ಇವು ಎಲ್ಲಿ ತಗೊಂಬಂದ್ರಿ?
ಕ್ರಾಸ್. ಇವು ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ.
ಹಾಂ,
ಹಾಂ ಸರ್. ಸರ್, ಒಂದು ಮರಿ ಎಷ್ಟು ಬಿತ್ತು?
ಇದು ಆಗ ನಮಗೆ 30,
ಹಾಂ,
25, 30 ಸಾವಿರ ಬಂದು ಬಿದ್ದಿತ್ತು.
ಟೋಟಲ್ ಇಷ್ಟು ಮರಿಗೆ
ಟೋಟಲ್ ಮರಿಗೆ 2 ಲಕ್ಷದ ಚಿಲ್ಲರೆ ಬಿತ್ತು, 12 ಮರಿಗೆ.
2 ಲಕ್ಷ ಚಿಲ್ಲರೆ ಬಿತ್ತು ಸರ್. ಹಾಂ ಸರ್, ಈಗ ತಂದು ಅಲ್ಲ ಎಷ್ಟು ತಿಂಗಳಾಯಿತು?
ಈಗಾಗಲೇ ಒಂದು ವರ್ಷ ಆಯಿತು. ಎಲ್ಲ ಸಣ್ಣ ಸಣ್ಣ ಮರಿಗಳು ತಂದಿದ್ದು, ಒಂದು 4 6 ದೊಡ್ಡ ತಂದಿದ್ವಿ.
ಒಂದು ವರ್ಷ ಆಯಿತು. ಹಾಂ ಸರ್. ಹಾಂ ಸರ್.
ಅದರಲ್ಲಿ ಕಾಯಿಲೆ ಬಂದು 2 ತೀರೋದು, ಇನ್ನು ಉಳಿದಿರೋವು ಚೆನ್ನಾಗಿದ್ದಾವೆ.
ಹಾಂ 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 ಸರ್. ಸರ್, ಅವು ಎರಡು ತೀರೋದ್ವಿ ಅಂದ್ರಲ್ಲ, ಅವಕ್ಕೇನು ಕಾಯಿಲೆ ಬಂದಿತ್ತು?
ಕಾಯಿಲೆಗಳು ಅಂದರೆ ಅವಕ್ಕೆ ಈ ಕಾಲ್ಜರ, ಬಾಯ್ಜರ ಆ ಥರ ಜಾಸ್ತಿ ಆದಾಗ ಅವು ಹೋಗ್ಬಿಡ್ತವೆ ಸರ್.
ಹಾಂ ಹಾಂ ಹಾಂ, ಹೋಗ್ಬರ್ತಾವೆ ಸರ್.
ಅಂದರೆ ಸ್ವಲ್ಪ ನಾವು ಎಚ್ಚರಿಕೆ ವಹಿಸಿ ಮುಂಜಾಗ್ರತೆಯಿಂದ ನಾವು ಆಗಾಗ ಮೆಡಿಸಿನ್ ಅದು ಕೊಡ್ತಾಯಿರ್ತೀವಿ.
ಹಾಂ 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 ಸರ್.
ಹಾಗಾಗಿ ಏನೇನೂ ಆಗೋದಿಲ್ಲ ಮೋಸ್ಟ್ಲಿ.
ಹಾಂ ಸರ್. ಹಾಂ ಸರ್.
ಈ ಹೊರ್ಗಡೆ ತಿರ್ಗವಾದರೆ ಕಾಯಿಲೆಗಳು ಜಾಸ್ತಿ ಬರ್ತದೆ, ಇವು ಹೊರ್ಗಡೆ ಹೋಗಲ್ಲ.
ಹಾಂ ಸರ್. ಸರ್ ಸರ್, ನಿಮ್ಮ ಪ್ರಕಾರ ಹೊರಗಡೆ ಮೇಯ್ಸ್ಕೊಂಡು ಕುರಿ ಮಾಡಿದರೆ ಚೆನ್ನಾಗ, ಈ ಥರ ಶೆಡ್ ಮಾಡ್ಕೊಂಡು ಮಾಡಿದರೆ ಚೆನ್ನಾಗಿ?
ಈ ಥರ ಶೆಡ್ ಮಾಡಿಬಿಟ್ಟು ಒಂದು 5 ಎಕರೆ ಜಮೀನಿದ್ದರೆ, ಒಂದು 2 ಎಕರೆ 3 ಎಕರೆ ಜಮೀನಿದ್ರೂ ನಮಗೆ ಈ ಮೇವನ್ನು ಬೆಳೆಯೋದಕ್ಕೆ ಅನುಕೂಲ ಇದೆ.
ಹಾಂ ಸರ್. ಹಾಂ ಸರ್. ಹ್ಞೂ ಹ್ಞೂ ಸರ್.
ನೀರಿದೆ, ಸಫಿಷಿಯೆಂಟ್ ವಾಟರ್ ಇದೆ.
ಹಾಂ ಹಾಂ ಸರ್. ಮನೆ ಮೇನು ನೀರೇ ಮುಖ್ಯ ಅಲ್ಲ ಸರ್?
ಮೇಯ್ನ್ ವಾಟರ್ ಮುಖ್ಯ.
ಹಾಂ ಹಾಂ
ಸಫಿಷಿಯೆಂಟ್ ವಾಟರ್ ಇತ್ತು ಅಂದರೆ ನಾವು ಬೆಳೆ ತೆಗೆದುಬಿಟ್ಟು ಆ ಬೆಳೆನ ಇದು ಮಾಡ್ತೀವಿ.
ಹ್ಞೂ ಸರ್. ಹಾಂ
ಬೆಳೆನೂ ನೋಡ್ಬೋದು ನೀವು ಅಲ್ಲಿ.
ಹಾಂ ಹ್ಞೂ ಹ್ಞೂ ಸರ್, ನೋಡೋಣ ಸರ್.
ಹಾಂ,
ಬನ್ನೂರು ಬಿಟ್ಟರೆ ಮತ್ತೆ ಮತ್ತೆ ನಿಮ್ಮ ಹತ್ರ ಯಾವ್ಯಾವ ಇದ್ದಾವೆ?
ಶಿರೋಹಿ ಇದೆ.
ಶಿರೋಹಿ ಇದೆ.
ಹಾಂ, ಇದೆ ಇದೆ, ಎಲ್ಲಿದೆ?
ಎಲ್ಲಿದೆ ಸರ್ ಅದು?
ಇದೆಲ್ಲ ಶಿರೋಹಿ.
ಅದು ನೋಡೋಣ ಸರ್.
ಹಾಂ ಹಾಂ, ನೋಡೋಣ.
ಹ್ಞೂ, ಬನ್ನಿ ಸರ್.
ಇಲ್ಲಿ ನೋಡಿ ಮರಿಗಳಿವು.
Okay sir.
ಹ್ಞೂ, ಸುಮಾರು ಒಂದು 12 ಮರಿ ಹಾಕಿದ್ದಾವೆ. ಇನ್ನೂ ಹಾಕೋವಿದ್ದಾವೆ. ಇದು ಗಂಡು
ಇದೆ ಸರ್, ಇವೇನಾ ಶಿರೋಹಿ?
ಶಿರೋಹಿ.
ಹಾಂ ಸರ್. ಟೋಟಲ್ ಎಷ್ಟಿದ್ದಾವೆ?
ಟೋಟಲು 37 ಇದೆ.
37 ಇದ್ದಾವ?
37, ಒಂದು 39 ಇದೆ ಸರ್ ಟೋಟಲ್ಲು.
ಹಾಂ, ಟೋಟಲ್ 39 ಇದೆ.
37 ಹೆಣ್ಣು ಮರಿ ಇದೆ.
ಹಾಂ ಹಾಂ ಸರ್.
ಸರ್, ಇವು ಎಲ್ಲಿ ತಗೊಂಬಂದಿದ್ದು?
ಇವು ರಾಜಸ್ಥಾನದಿಂದ ತಂದಿದ್ದು ಸರ್.
ರಾಜಸ್ಥಾನದಿಂದಾನೇ ತಂದಿದ್ದು ಸರ್. ಸರ್, ನೀವೇ ಹೋಗಿದ್ರಾ ಅಥವಾ?
ನಾವೇ ಹೋಗಿ ತಂದಿದ್ದು ಸರ್.
ಹಾಂ ಸರ್, ಇಲ್ಲಿಂದ ಹೋಗೋಕೆ ಎಷ್ಟು ದಿನ ಆಯಿತು?
3 ದಿನ ಆಗುತ್ತೆ.
3 ದಿನ.
ಹ್ಞೂ ಹ್ಞೂ
ತಗೊಂಡು ಬರೋಕ್ಕೆ ಒಂದು 3 ದಿನ. ಸರ್, ಎಷ್ಟು ಖರ್ಚು ಬಿತ್ತು ಹೋಗಿ ತಗೊಂಡು ಬರೋಕ್ಕೆ?
ಒಂದಕ್ಕೆ 1600 ರೂಪಾಯಿಗೆ ಬೀಳುತ್ತೆ ಟ್ರಾನ್ಸ್ಪೋರ್ಟಿಂಗ್ ಚಾರ್ಜ್ ಅಲ್ಲಿಂದ ಬರೋಕ್ಕೆ.
ಬೀಳುತ್ತೆ. ಹಾಂ, ಟ್ರಾನ್ಸ್ಪೋರ್ಟೇಷನ್. ಹಾಂ ಸರ್.
ಇಲ್ಲಿಂದ ನಮ್ಮದು ಹೋಗಿದ್ದ ಖರ್ಚು ಅಷ್ಟೇ.
ಹಾಂ ಹಾಂ ಸರ್. ಹಾಂ
ಒಟ್ಟು 90,000 ರೂಪಾಯಿನೋ ಆಯಿತು ನಾವು ಇದನ್ನ ತರೋದಕ್ಕೆ.
ಹಾಂ ಸರ್. ಹಾಂ ಹಾಂ
ಸಣ್ಣ ಇದರಲ್ಲಿ ಹಾಕ್ಕೊಂಬಂದ್ವಿ. ಅದರಲ್ಲಿ ಏನಾಗ್ಬಿಡ್ತು ಅಂದರೆ ಈ ಇಕ್ಕಟ್ಟಿನಲ್ಲಿ ತಂದಾಗ ಕೆಲವಕ್ಕೆ ಡ್ಯಾಮೇಜ್ ಆಯಿತು. ಆದರೂ ಸಹ ಇವು ಇಷ್ಟು ಉಳ್ಕೊಂಡಿದ್ದಾವೆ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ
ಒಂದು 5-6 ಆಗ ಹುಷಾರಿಲ್ಲದೆ ಇದಾದವು, ತುಳಿದು ಪಳೆದು ಆ ಥರ ಆದವು.
ಹಾಂ ಸರ್.
ಈಗ ಉಳ್ಕೊಂಡಿರೋ ಇವು ಚೆನ್ನಾಗಿದ್ದಾವೆ. ಒಂದು 12 ಮರಿ ಹಾಕಿದ್ದಾವೆ.
12 ಮರಿ ಹಾಕಿದಾವ ಸರ್? ಸರ್, ಇವನ್ನ ಮಾರುಕಟ್ಟೆ ಎಲ್ಲಿ ಮಾಡ್ತೀರಾ ಸರ್?
ಬೆಂಗಳೂರಿಗೆ ಹೋದರೆ ಒಳ್ಳೆಯದು.
ಬೆಂಗಳೂರೇ ಒಳ್ಳೆಯದು ಸರ್. ಹಾಂ ಸರ್.
ಬೆಂಗಳೂರಾದರೆ ಹೋಲ್ಸೇಲ್ ನಮಗೀಗ ಏನಾಗುತ್ತೆ ಅಂದರೆ ನಾವು 2 ವರ್ಷ ಇವು ಸೀಡಿಗೋಸ್ಕರ ಇಟ್ಕೊಂಡಿರೋದು, ಬೀಜಕ್ಕೋಸ್ಕರ, ಇವುಗಳ ಅಭಿವೃದ್ಧಿಗೋಸ್ಕರ ಇಟ್ಕೊಂಡಿದ್ದೀವಿ.
ಹಾಂ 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 ಸರ್. ಹಾಂ
ಇಲ್ಲಿ ನೋಡಿ, ಅದು ಎಬ್ರಿಸು ಪುಟ. ಓ, ಇಲ್ಲ ಮರಿ ಇದೆ ನೋಡಿ, ಇಲ್ಲೊಂದೆರಡು ಮರಿ ಇದ್ದಾವೆ, ಇಲ್ಲೊಂದು ಮರಿ ಇದೆ, ಇಲ್ಲೊಂದು.
ಹಾಂ ಸರ್. ಯಾವ ಸರ್ ಅವೆರಡು ಮರಿ?
ಇವೆಲ್ಲ ಸಿರೋಹಿ ಮರಿಗಳೇ.
ಇವೆಲ್ಲ ಸರ್? ಹಾಂ ಹಾಂ ಹಾಂ.
ಸಿರೋಹಿ ಇದರದೇ ತಳಿಗಳು, ಬೇರೆ ಯಾವುದೂ ಇಲ್ಲ.
ಬೇರೆ ಎರಡೇ ಇರೋದು, ಒಂದು ಶಿರೋಹಿ, ಒಂದು ಅದೊಂದು.
ಎರಡೇ ಒಂದು ಬಂದು ಇವು ಏನಾಗುತ್ತೆ, 6 ತಿಂಗಳಿಗೆ ಇವು ಮೆಚುರಿಟಿಗೆ ಬಂದುಬಿಡ್ತವೆ.
ಹಾಂ ಹಾಂ.
8 ತಿಂಗಳಿಗೆ ಮೆಚುರಿಟಿಗೆ ಬಂದುಬಿಡ್ತವೆ.
6-8 ತಿಂಗಳಿಗೆ ಮೆಚುರಿಟಿ ಬಂದುಬಿಡುತ್ತೆ. ಹಾಂ ಸರ್.
ಸರಿಯಾಗಿ ನೋಡ್ಕೊಂಡ್ರೆ 8 ತಿಂಗಳಿಗೆ ಇವು ಮತ್ತೆ ಮೆಚುರಿಟಿಗಾಗಿ ಮತ್ತೆ ಅವು ಕ್ರಾಸ್ ಆಗೋಕ್ಕೆ ಇದಾಗ್ತವೆ.
ಹಾಂ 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 ಹಾಂ
ಇವು ಒಂದು 30 ಮರಿ ಫಸ್ಟ್ ಆಗ್ತಾವೆ. ಒಂದು 30 ಮರಿ ಆದವು ಅಂದರೆ ನಮಗೆ ಆ 30 ಮರಿ ವರ್ಷ ಅನ್ನೋದಕ್ಕೆ ಮತ್ತೆ ಅವು ಮರಿ ಹಾಕ್ತವೆ.
ಹಾಂ ಸರ್. ಅವು ಮರಿ ಆಗ್ತವೆ. ಹಾಂ ಸರ್.
ಆ ಥರ
ಅಂದರೆ ಮರಿ ಮರಿ ಮಾಡಿ ಮಾರೋದ್ರಿಂದನೇ ಅನುಕೂಲ ಅಂತ ಹೇಳ್ತೀರಾ ನಿಮ್ಮ ಪ್ರಕಾರ?
ಮರಿ ಮಾಡ್ಕೊಳೋದು.
ಹಾಂ
ನಾವೇನು ಮಾಡ್ತೀವಿ, ಇದರಿಂದ ಮರಿ ತಗೊಳ್ತೀವಿ.
ಹ್ಞೂ ಸರ್.
ಒಂದು 2 ವರ್ಷ ಮರಿ ತಗೊಳೋದು, ಒಂದು 3 ವರ್ಷ ಮರಿ ತಗೊಳೋದು.
ಹಾಂ ಹಾಂ ಸರ್. ಹಾಂ ಹಾಂ ಸರ್.
ಒಂದು ಹೆಚ್ಚು ಒಂದು ತಿಂಗಳಿಗೆ, ಒಂದು 6 ತಿಂಗಳಿಗೆ ಒಂದು 30 ಮರಿ ಬಂದರೆ ವರ್ಷಕ್ಕೆ 60 ಮರಿ ಆಯ್ತದೆ.
ಹಾಂ ಹಾಂ ಸರ್. ಹಾಂ, 60 ಮರಿ ಆಯ್ತು ಸರ್.
60 ಮರಿಯಲ್ಲಿ 30 ಮರಿ ಕ್ರಾಸಿಗೆ ಬಂದಿರ್ತವೆ, ಕ್ರಾಸ್ ಆಗಿರ್ತವೆ.
ಕ್ರಾಸಿಗೆ ಬಂದಿರ್ತದೆ. ಹೌದು ಹೌದು, ಕರೆಕ್ಟ್ ಸರ್. ಹಾಂ,
ಅವು ಸಹ ಮರಿ ಹಾಕೋದಕ್ಕೆ ರೆಡಿ ಆಗ್ತವೆ.
ರೆಡಿ ಆಗಿರುತ್ತೆ. ಹಾಂ
ಇವು ಮೂರನೇ ಕಂತು ಮರಿ ಹಾಕಷ್ಟೊತ್ತಿಗೆ
ಹಾಂ ಹಾಂ ಸರ್.
ಮೊದಲನೇ ಕಂತು ಮರಿ ಹಾಕಿರೋವು ಡೆಲಿವರಿ ಆಗ್ತವೆ.
ಡಿಲವರಿ ಆಗುತ್ತೆ.
ಹಾಂ,
ಅವಾಗ ನಮಗೆ 1, 2 ಅಥವಾ ಡೆತ್ ಆಗಿದ್ದರೂ ನಮಗೇನಂತ ಲಾಸ್ ಅಂತ ಅನಿಸಲ್ಲ ಅವಾಗ.
ಅನಿಸಲ್ಲ, ಲಾಸ್ ಆಗೋದಿಲ್ಲ ಇದರಲ್ಲಿ.
ಹಾಂ ಹಾಂ ಸರ್, ಲಾಸ್ ಆಗ ಸರ್ ನಿಮ್ಮ
ಅವು ಪ್ರತಿಯೊಂದು ಇದರಲ್ಲೂ ಹೋಗಿದ್ದೇ ಇರುತ್ತೆ.
ಹಾಂ ಹಾಂ ಸರ್, ನಿಮ್ಮ ಶೆಡ್ಡು ಎಷ್ಟು ಅಡಿ ಆಗಲ್ಲ, ಎಷ್ಟು ಅಡಿ ಉದ್ದ ಇದೆ ಸರ್?
30 ಅಡಿ ಅಗಲ ಬರುತ್ತೆ, ಹಾಂ, 80 ಅಡಿ ಉದ್ದ ಬರುತ್ತೆ.
30 ಅಡಿ ಆಗಲ್ಲ. ಹಾಂ, 80 ಅಡಿ ಉದ್ದ ಬರುತ್ತೆ ಸರ್. ಹಾಂ ಹಾಂ. ಶೆಡ್ಡು ಭಾಳ ಚೆನ್ನಾಗಿ ಮಾಡಿದ್ದೀರಾ ಸರ್, ಶೆಡ್ ಮಾತ್ರ.
ಈ ಬೆಡ್ ಹಾಕಸ್ ಇದಕ್ಕೆ ಎಲ್ಲ 1,000 ಲಕ್ಷದ 30,000 ರೂಪಾಯಿ ಆಯ್ತು ಇದಕ್ಕೆ,
ಈ ಬೆಡ್ ಖರ್ಚು 1,30,000 ಆಗಿದೆ ಸರ್ ಹಲಿಗೆ ಹಾಕೋದಕ್ಕೆ.
ಬರೇ ಈ ಹಲಿಗೆ ಹಾಕೋದಕ್ಕೆ,
ಹಾಂ ಹಾಂ ಸರ್.
ಬರೇ ಹಲಿಗೆಗೆ.
ಹಾಂ ಸರ್. ಹಾಂ
ಮತ್ತು ಕಬ್ಬಣದ್ದು ಅದೆಲ್ಲ
ಹಾಂ, ಎಕ್ಸ್ಟ್ರಾ ಆಗಿದೆ. ಟೋಟಲ್ ಸರ್ ಈ ಶೆಡ್ಡಿಗೆ ಎಷ್ಟು ಖರ್ಚಾಯಿತು ಸರ್
ಒಂದು 16 ಲಕ್ಷ ಆಗಿತ್ತು ಆವಾಗ.
ಅವಾಗ? ಅದನ್ನ ಎಷ್ಟು ವರ್ಷದ ಕೆಳಗೆ ಸರ್?
ಈಗಾಗಲೇ ಒಂದು ವರ್ಷ ಆಯಿತು.
ಒಂದು ವರ್ಷ ಆಯಿತು ಸರ್. ಒಂದು ವರ್ಷದ ಕೆಳಗೆ 16 ಲಕ್ಷ ಖರ್ಚಾಗಿತ್ತು.
ಒಂದು ವರ್ಷ. ಹಾಂ,
ಹಾಂ ಸರ್. ಇವಾಗ ಅಂದರೆ ಇನ್ನೊಂದು 2 ಲಕ್ಷ 3 ಲಕ್ಷ ಎಕ್ಸ್ಟ್ರಾನೇ ಆಗುತ್ತೆ, ಜಾಸ್ತಿನೇ ಆಗುತ್ತೆ.
ಜಾಸ್ತಿ ಆಗುತ್ತೆ, ಪರ್ಸೆಂಟೇಜ್ ಜಾಸ್ತಿ ಆಗುತ್ತೆ.
ಹಾಂ
ಇದು ಕಬ್ಬಣದ ರೇಟ್ ಜಾಸ್ತಿ ಆಯ್ತಲ್ಲ,
ಹಾಂ ಹಾಂ ಸರ್.
ಆಗ ನಾವು ತಂದಾಗ ಕಬ್ಬಣದ ರೇಟ್ ಕಡಿಮೆ ಇತ್ತು, ಈಗ ಜಾಸ್ತಿ ಆಗಿದೆ.
ಹಾಂ ಹಾಂ, ಜಾಸ್ತಿ ಆಗಿದೆ. ಹಾಂ ಸರ್, ನಿಮ್ಮ ಹೆಸರು ಸರ್?
ದೇವರಾಜ್ ಪ್ರಭು ಅಂತೇಳಿ.
ಸರ್ ನಿಮ್ಮ ಮೂಲತಃ ಚಿತ್ರದುರ್ಗನಾ?
ಸ್ವಂತ ಊರು ಇದೆ ಮಲ್ಲಾಪುರನೇ, ಆದರೆ ನಾನು ಕೊಡಗಿನಲ್ಲಿ ಕಾರ್ಮಿಕ ಇಲಾಖೆಯಲ್ಲಿ ಕೆಲಸ ಮಾಡಿರೋದು.
ಹಾಂ, ಮಲ್ಲಾಪುರನೇ ಸರ್. ಹಾಂ ಹಾಂ ಸರ್. ಕಾರ್ಮಿಕ ಇಲಾಖೆಯಲ್ಲಿ ಇದ್ರಿ ಸರ್. ಹಾಂ ಹಾಂ ಸರ್. ಸರ್ ಈಗ ಇದನ್ನು ಮಾಡೋಕ್ಕೆ ಕಾರಣ?
ಮೊದಲನೇ ಪ್ರಥಮ ದರ್ಜೆ ಗುಮಸ್ತನಾಗಿ ಕೆಲಸ ಮಾಡಿ ರಿಟೈರ್ಡ್ ಆದೆ.
ಹಾಂ ಹಾಂ
ರಿಟೈರ್ಡ್ ಆಗಿ ಈಗ 6 ವರ್ಷ ಆಯಿತು.
ಸರ್ ಇದು ಮಾಡೋಕ್ಕೆ ಕಾರಣ ನಿಮಗೆ?
ಸುಮ್ಮನೆ ಕೂತ್ಕೊಳ್ಳೋ ಬದಲು ಏನಾದರೂ ಒಂದು ಕಸುಬು ಮಾಡಿದರೆ ಒಳ್ಳೆಯದು,
ಕಸುಬು ಮಾಡಬೇಕು ಅಂತ. ಹಾಂ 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 ಸರ್.
ಮತ್ತು ಮೇಲಾಗಿ ದುಡಿಮೆ ಅನ್ನೋದನ್ನು ನಾವು ಸ್ವಂತ ಇದರಲ್ಲಿ ಮಾಡೋದು ಒಳ್ಳೆಯದು.
ಹಾಂ ಸರ್.
ಇವು ನೋಡಿ, ಸ್ಟಾರ್ಟಿಂಗ್ ಬಂದು 4 ಮರಿ ದೊಡ್ಡವು ಇವು ಅಲ್ಲೇ 4 ತಿಂಗಳಾಗಿದೆ ಇವು.
ಹಾಂ ಸರ್. ಯಾವ ಸರ್ ಇವು 4 ಮರಿನಾ?
ಸಿರೋಹಿ.
ಶಿರೋ ಏನು ಸರ್? ಸರ್ ಇವೆ ಅಲ್ಲ ಸರ್, ಅದು ಮಲಗಿದೆಯಲ್ಲ ಅದು?
ಇದು 1 ತಿಂಗಳು, ಅದು 1 ತಿಂಗಳು ಮರಿ.
ಹಾಂ, ಅದು 1 ತಿಂಗಳು ಮರಿನಾ ಸರ್?
ಇದು 1 ತಿಂಗಳು ಮರಿ.
ಇದು 1 ತಿಂಗಳು ಮರಿ. ಹಾಂ, ಎರಡು ಒಟ್ಟಿಗೆ.
ಅಲ್ಲಿದೆ ನೋಡಿ, ಅದು ಒಂದು 15 ಡೇಸ್ ಆಗಿದೆ.
ಅದು 15 ಡೇಸ್ ಮರಿನಾ? ಹಾಂ ಸರ್.
ಹಾಗೆ ಇದು 1 ತಿಂಗಳದ್ದು ಮರಿ.
ಹಾಂ, ಯಾವುದು ಸರ್?
ಅದು
ಅದು 1 ತಿಂಗಳು ಮರಿನಾ? ಹಾಂ ಸರ್. ಸರ್ ಈಗ ಶೆಡ್ ಮಾಡಿ ಮಾಡ್ತೀನಿ ಅಂತ ಯುವಕರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಮಾಡಿದ್ರೆ ಒಳ್ಳೆಯದು, ಆದರೆ ತಡ್ಕೊಳ್ಳೋ ಅಂಥ ಒಂದು ಶಕ್ತಿನೂ ಬೇಕು.
ಹಾಂ ಸರ್, ಒಳ್ಳೆಯದು ಸರ್. ಹಾಂ ಸರ್. ಹೌದು ಹೌದು, ಕರೆಕ್ಟು ಸರ್.
ಮತ್ತು ಮೇಲಾಗಿ ನೋಡಿ, ನಾವೀಗ ಇಷ್ಟೆಲ್ಲ ಮಾಡಿದ್ವಿ, ನಮಗೆ ಲೋನ್ ಬೇಕು ಅಂದರೆ ನಾವೀಗ ಏನೇ ಮಾಡೋದಕ್ಕೂ ಸರ್ಕಾರದ ಸಪೋರ್ಟ್ ಇದೆ ಅಂತ ಹೇಳ್ತಾರೆ.
ಹಾಂ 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 ಸರ್.
ನಾವು ಪ್ರಯತ್ನ ಮಾಡಿ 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 ಬೇಸತ್ತಿದ್ದೀವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಯಾಕೆಂದರೆ ಒಂದು ಲೋನು ಸಿಕ್ಕಿದರೆ ನಮಗೆ ಭಾಳ ಒಂದು ಹೆಲ್ಪ್ ಆಗೋದು, ಬೇಕಾದಷ್ಟು ಮಾಡ್ಬೋದಿತ್ತು.
ಹಾಂ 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 ಸರ್.
ಇನ್ನು ಈಗಿದು ಹೆಚ್ಚು ಕಮ್ಮಿ 26 ಲಕ್ಷ ರೂಪಾಯಿ ಖರ್ಚಾಗಿದೆ.
ಹಾಂ ಹಾಂ ಸರ್.
16 ಮೇವಿಗೆ ಒಂದು 2-3 ಲಕ್ಷ ಮೇಲೆ ಹೋಗಿದೆ, 4 ಲಕ್ಷ ಹತ್ತತ್ರ ಮೇವು ಹೋಗಿದೆ.
ಹಾಂ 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 ಸರ್ ಇವೆರಡು ಮರಿ ಯಾವುವು?
ಜಮುನಾಪಾರಿ
ಜಮುನಾಪಾರಿ. ಸರ್ ಎಲ್ಲಿದೆ ಸರ್ ಇದು?
ಇದು ಇಲ್ಲೇ ನಮ್ಮ ಹುಡುಗ ತಂದಿದ್ದು, ತುಮಕೂರು ಹತ್ರ.
ಹಾಂ ಸರ್, ತುಮಕೂರು ಹತ್ರನಾ ಸರ್? ಹಾಂ ಸರ್.
ಇವು ಮರಿ ತಂದಿದ್ದು, ಈಗಾಗಲೇ ಕ್ರಾಸಿಗೆ ಬಂದಿದ್ದು, ಕ್ರಾಸ್ ಆಗಿದೆ ಅಂತ ಕಾಣ್ತದೆ ಇದು ಒಂದು, ಇನ್ನೊಂದು ಕ್ರಾಸ್ ಆಗಬೇಕು.
ಹಾಂ ಹಾಂ ಸರ್. ಹಾಂ ಸರ್. ಆಗಬೇಕು ಸರ್. ಸರ್ ಅಕಸ್ಮಾತ್ ನೀವು ಯಾರಿಗಾನ ಕುರಿ ಸಾಕರಿಗೆ ಅಥವಾ ಯಾರಾನ ಬಂದು ನಿಮ್ಮನ್ನು ಕೇಳಿದರೆ ನೀವು ಕೊಡ್ತೀರಾ?
ಒಂದು ಕ್ರಾಸ್ ಆಗಿದೆ. ನಾವೀಗ ಸದ್ಯಕ್ಕೆ ಮಾರಲ್ಲ, ನಾವು ಮಾರೋದಕ್ಕೆ ಇದು ಮಾಡಿರೋದು.
ಈಗ ಸದ್ಯಕ್ಕೇನು ಮಾರಲ್ಲ. ಹಾಂ ಸರ್. ಇನ್ನೇ ಎಷ್ಟು? ಹಾಂ ಸರ್.
ಮೊದಲು ಪ್ರೊಡ್ಯೂಸ್ ಆಗಬೇಕು.
ಹಾಂ ಹಾಂ ಸರ್. ಹಾಂ ಸರ್.
ಸೀಡ್ಸನ್ನು ನಾವು ಉತ್ಕೃಷ್ಟ ಸೀಡ್ಸನ್ನು ತೆಗಿಬೇಕು ಇದರಲ್ಲಿ.
ಹಾಂ ಸರ್. ಹಾಂ ಹಾಂ ಸರ್.
ಇವೆಲ್ಲವೂ ನೋಡಿ, ಇದು
ಹಾಂ ಸರ್.
ಸಿರೋಹಿ ಮತ್ತು ಜಮ್ನಾಪಾರಿ, ಬನ್ನೂರು.
ಹಾಂ ಸರ್. ಬನ್ನೂರು ಸರ್.
ಇವು ಒಂದು ಸರಿಯಾಗಿ ನಾವು ಮೇಯಿಸ್ಕೊಂಡ್ರೆ 1 ಲೀಟ್ರ್ ದಿವಸ 1 ಲೀಟ್ರ್ ಹಾಲು ಬರ್ತದೆ.
ಹಾಂ ಸರ್. ದಿವಸ 1 ಲೀಟ್ರ್ ಹಾಲು ಬರುತ್ತೆ ಸರ್.
ಹಾಲು ಬರ್ತದೆ ಅಂದರೆ ಮರಿಗಳಿಗೆ ನಾವು ಅವನ್ನು ಕೊಡಿಸೋದಕ್ಕೆ ಬಿಡ್ತೀವಿ ಬರ್ತವೆ, ನಾವು ಕರ್ಕೊಳೋದಿಲ್ಲ, ಒಂದು ಯೂಸ್ ಮಾಡಲ್ಲ ಮರಿಗಳಿಗೆ.
ಹಾಂ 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 ಹಾಂ. ನೀವೇನು ಯೂಸ್ ಮಾಡಲ್ಲ ಸರ್ ಮರಿಗಳಿಗೆ? ಹಾಂ ಸರ್.
ಜಾಸ್ತಿ
ಹಾಂ ಸರ್, ಜಾಸ್ತಿ ಆದಾಗ.
ಆದಾಗ ನಾವು ಆ ಹಾಲನ್ನು ಲೀಟ್ರಿಗೆ 160 ರೂಪಾಯಿ ಲೀಟ್ರು ಹಾಲು ಹೋಗುತ್ತೆ.
ಹಾಂ ಹಾಂ
ಇದು ಹೊರ್ಗಡೆಗೆ ಹೋಗುತ್ತೆ 160 ರೂಪಾಯಿ ಲೀಟ್ರ್, 1 ಲೀಟ್ರ್.
ಹಾಂ ಹಾಂ ಸರ್. 100 ಸರ್? 160 ರೂಪಾಯಿ ಸರ್. ವರ್ಷ ಪೂರ್ತಿ ಹಾಲು ಸಿಗುತ್ತಾ?
ಹಾಂ, ಮರಿ ಹಾಕ್ತಲೇ ಇರ್ತಾವಲ್ಲ.
ಹಾಂ ಹಾಂ ಸರ್.
ಈಗ
ಅಂದರೆ ನೀವು ಹೇಳೋ ಪ್ರಕಾರ ಇದು ಮಾಂಸದಿಂದನೂ ಲಾಭ ಇದೆ, ಹಾಲಿಂದನೂ ಲಾಭ ಇದೆ, ಮರಿಯಿಂದ ಲಾಭ ಇದೆ.
ಹಾಲಿಂದ ಲಾಭ ಇದೆ, ಲಾಭ ಇದೆ.
ಓಕೆ.
ಮಾಡುವ ವಿಧಾನದಲ್ಲಿಯೂ ಸಹ ಈಗ ನಮಗೆ ಸಪೋರ್ಟ್ ಇಲ್ಲ.
ಹಾಂ ಸರ್. ಹಾಂ ಸರ್.
ಮೇಯ್ನ್ ಏನಪ್ಪ ಅಂದರೆ ಸಪೋರ್ಟ್ ಇಲ್ಲ.
ಸಪೋರ್ಟ್ ಇಲ್ಲ.
ಏನು ಸಪೋರ್ಟ್ ಇಲ್ಲ?
ಹಾಂ
ಇಷ್ಟೆಲ್ಲ ಮಾಡಿದ್ವಿ, ನಮಗೆ ಎತ್ಕೊಳ್ಳೋಂಥ ಸರ್ಕಾರದಿಂದ ನಮಗೆ ಆಗ ಸವಲತ್ತುಗಳು ಸಿಗ್ತಾ ಇಲ್ಲ.
ಹಾಂ ಹಾಂ ಹೌದು.
ಸಿಕ್ಕಿದರೆ ನಾವು ಇದಕ್ಕೆ ಯೂಸ್ ಮಾಡಿ, ಏನೂ ಇಲ್ದಲೆ ಇಷ್ಟು ಮಾಡಿದ್ದೀವಿ, ಇನ್ನು ನಮಗೆ ಸರ್ಕಾರದ ಸವಲತ್ತುಗಳು ಸಿಕ್ಕರೆ ಇಷ್ಟು ಚೆಂದಾಗಿ ನಾವು ಇಂಪ್ರೂವ್ ಮಾಡ್ಬೋದು.
ಹಾಂ ಸರ್. ಹೌದು ಹೌದು ಸರ್.
ಅದನ್ನು ಯಾರೂ ತಲೆ ಕೆಡಿಸ್ಕೊಡಲ್ಲ.
ಹೌದು ಹೌದು. ಅಲ್ಲ, ಹೌದು ಹೌದು ಕರೆಕ್ಟ್.
ಅಲ್ಲಿ ಹೋಗೋದು, ನಾವು ಅರ್ಜಿ ಹಾಕೋದು, ನಾವು ಪ್ರಾಜೆಕ್ಟೆಲ್ಲ ಕೊಡೋದು, ಅವ್ರ ಮುಕ್ಳ ಹಿಡಿಗೆ ಹಾಕೊಂಡು ಕೂತ್ಕೊಳೋದು.
ಹಾಂ ಹೌದು ಸರ್. ಹೌದು, ಕರೆಕ್ಟ್ ಹೇಳಿದ್ರಿ ಸರ್. ಹೌದು ಸರ್.
ಆ ಪ್ರಾಜೆಕ್ಟ್ ಮಾಡೋವಂಥ ವಿಧಾನಕ್ಕೆ ಸಪೋರ್ಟ್ ಮಾಡೋವಂಥ ಮಹಾನೀಯ ಒಬ್ಬನೂ ಇಲ್ಲ.
ಹಾಂ ಸರ್.
ಏನು ಪ್ರಯೋಜನ? ನಾವು ಇಷ್ಟೆಲ್ಲ ಮಾಡಿದ್ರು ಸರ್ಕಾರದ ಸಪೋರ್ಟ್ ಸಿಗದಿದ್ಮೇಲೆ ನಾನೇನು ಮಾಡೋಕ್ಕಾಗತ್ತೆ, ಇನ್ನೊಬ್ರು ಏನು ಮಾಡೋಕ್ಕಾಗತ್ತೆ, ಯುವಕರು ಏನು ಮಾಡೋಕ್ಕಾಗತ್ತೆ?
ಅಲ್ಲ ಅದ ಹೌದು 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 ಸರ್. ಕರೆಕ್ಟ್ ಸರ್. ಏನೂ ಮಾಡೋಕ್ಕಾಗಲ್ಲ ಸರ್.
ಹೇಳ್ತಾರೆ ಕಾನೂನು ಪುಸ್ತಕದಲ್ಲಿ ಬೇಕಾದಷ್ಟು ಹೇಳ್ತಾರೆ, ಆದರೆ ಸಪೋರ್ಟ್ ಮಾಡೋ ಮಹನೀಯ ಒಬ್ಬನೂ ಇಲ್ಲ.
ಹೌದು ಹೌದು ಹೌದು. ಇಲ್ಲ, ಹೌದು, ಕರೆಕ್ಟು ಸರ್.
ನಾವು ಪ್ರಾಜೆಕ್ಟ್ ಮಾಡಿದ್ವಿ, ಎಲ್ಲ ಮಾಡಿದ್ವಿ, ಅವ್ರು ಕೇಳಿದ್ದೇ ಕೊಡ್ತೀವಿ.
ಹಾಂ ಹೌದು ಸರ್.
ಸ್ವಂತ ಭೂಮಿ, ಬೇಕಾದಷ್ಟು ನೀರಿದೆ,
ಹೌದು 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 ಸರ್.
ಏನು ಮಾಡ್ತೀರಾ? ಸಪೋರ್ಟ್ ಮಾಡೋ ಅಂಥ ಮಾನ್ಯ ಇದ್ದಿದ್ರೆ ಇವತ್ತು ಇದು ವರ್ಷಕ್ಕೊಂದು ಕೋಟಿ ತೆಗಿಬೋದು, 1 ಕೋಟಿ ತೆಗಿಬೋದು ಈ ಇದರಲ್ಲಿ.
ಓಕೆ. ಹೌದು, ಕರೆಕ್ಟ್ ಸರ್. ಇದರಲ್ಲಿ ಹಾಂ ಸಪೋರ್ಟ್ ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ.
ಏನು ಮಾಡ್ತೀರಾ? ಎಲ್ಲ ಮಾಡಿದ್ವಿ. ಹಾಂ, ಇಲ್ಲಿ ನೋಡಿ ಮರಿ, ಅದು ಹೇಗಿದೆ.
ಹೌದು ಸರ್. ಹಾಂ ಸರ್.
ಆವಮ್ಮ ಹುಟ್ಟು ಹುಟ್ಟು ಓ ಉಟ್ಕರ ಊಟ ಊಟ ಇದ್ರ. ಇವರಿಗೆ ವರ್ಷಕ್ಕೆ
ಹಾಂ ಸರ್. ಹಾಂ ಸರ್.
ನಾವು ತಿಂಗಳಿಗೆ 13,000 ರೂಪಾಯಿ ಇವರಿಗೆ ಊಟ ತಿಂಡಿ, ಲೇಬರು ಅವ್ರಿಗೆ ಎಲ್ಲ ಊಟ ತಿಂಡಿ ನೋಡ್ಕೊಳ್ತೀವಿ, ಎಲ್ಲ ನೋಡ್ಕೊಳ್ತೀವಿ.
ಲೇಬರ್ಸಿ ಸರ್. ಹಾಂ ಸರ್. ಊಟ ತಿಂಡಿ ಎಲ್ಲ
ತಿಂಗಳಿಗೆ 13,000 ರೂಪಾಯಿ ಸಂಬಳ ಉಸ್ಕೊ ಊಟ.
ತಿಂಗಳಿಗೆ 13,000 ಸರ್.
ಹಾಂ,
ಎಷ್ಟು ಜನ ಲೇಬರ್ ಇದ್ದಾರೆ?
ಇವರು ಇವರ ಮನೆ ಮಿಸ್ಸಸ್ಸು ಇಬ್ಬರು ಕೆಲಸ ಮಾಡ್ತಾರೆ.
ಹಾಂ, ಮಿಸ್ ಇಬ್ಬರೇ ಇದ್ದಾರೆ. ಹಾಂ,
ಹಾಂ, ಬೇಕು ಬೇಕು. ಅದು 2 ಮರಿ ಹಾಕಿದೆ.
2 ಮರಿ ಹಾಕಿದೆ ಸರ್.
ಹ್ಞೂ ಹ್ಞೂ ಹೀಗೆ 2 ಮರಿ 1 ಮರಿ ಹಾಕ್ತಲೇ ಇರ್ತವೆ.
ಹಾಂ ಸರ್, ಇದು ಎಷ್ಟು ತಿಂಗಳಿಗೆ ಹಾಕುತ್ತೆ ಸರ್?
ಇದು 6 ತಿಂಗಳಿಗೆ ಒಂದು ಸಾರಿ ಮರಿ ಮರಿ ವರ್ಷಕ್ಕೆ 2 ಸಾರಿ, ವರ್ಷಕ್ಕೆ 2 ಸೋಲು.
6 ತಿಂಗಳಿಗೆ ಒಂದು ಸತಿ ಸರ್. ಫಸ್ಟ್ ವರ್ಷಕ್ಕೆ 2 ಟೈಮ್ ಮರಿ ಹಾಕುತ್ತೆ ಸರ್.
ಹ್ಞೂ
ಫಸ್ಟ್ನೇ ಟೈಮ್ ಎಷ್ಟು ಮರಿ ಹಾಕುತ್ತೆ?
ಫಸ್ಟ್ನೇ ಟೈಮ್ 1 ಹಾಕ್ತವೆ,
ಹಾಂ, ಎರಡನೇ ಟೈಮಿಂದ?
ಎರಡನೇ ಟೈಮ್ 2 2 ಹಾಕ್ತವೆ.
ಹಾಂ ಸರ್.
ಹಾಗೆ ಕೆಲವು 2 ಹಾಕ್ತವೆ, ಕೆಲವು ಒಂದೇ ಹಾಕ್ತವೆ.
ಹಾಂ ಸರ್. ಹಾಂ ಸರ್, ಒಂದೇ ಹಾಕ್ತಾರೆ.
ಅದನ್ನು ಇಷ್ಟೇ ಅಂತ ಹೇಳೋಕ್ಕಾಗೋದಿಲ್ಲ.
ಹಾಂ ಹಾಂ ಸರ್.
ಭಾಳ ಚೆನ್ನಾಗಿ ಸಾಕಿದ್ದೀರಾ ಸರ್.
ನೋಡಿ, ಅದು ಹಾಲು ಕುಡಿತದಲ್ಲ, ಇದಕ್ಕೆ 2 ಮರಿ.
ಹಾಂ ಹಾಂ, ಹೌದು ಹೌದು ಸರ್.
ಇದು ನೋಡೋದಕ್ಕೆ ಚಿಕ್ಕದಿದೆ, 2 ಮರಿ ಹಾಕಿದೆ.
ನೋಡೋಕೆ ಚಿಕ್ಕದಿದ್ರು ಎರಡು ಮರಿ ಹಾಕಿದೆ.
2 ಮರಿ ಹಾಕಿದೆ. ಓ, ಅದು ಅದರದ್ದೇ ಮರಿ.
ಅದರದ್ದೇ ಮರಿ. ಹಾಂ
ಹಾಂ,
Seru boy. Hai.
ಒಂಥರ ಚಿರತೆ,
ಹಾಂ ಸರ್, ಚಿರತೆ ಇದ್ದಂಗೆ ಇದ್ದಾವೆ. ಇದ್ರ ಹೆಸರು ಏನಂದ್ರಿ ಸರ್?
ಶಿರೋಹಿ ಅಂತೇಳಿ.
ಶಿರೋಹಿ ಅಂತ. Okay sir.
ಇದು ಸರಿಯಾಗಿ ಬಂದರೆ 120 kgವರೆಗೂ ಬರ್ತದೆ.
120 kgವರೆಗೂ ಸರ್.
ಹೆಣ್ಣು ಒಂದು 80 kg.
ಎಷ್ಟು ತಿಂಗಳಿಗೆ 120 kg ಬರುತ್ತೆ?
ಇದು ಒಂದು 2 ವರ್ಷ, ಈಗ 2 ವರ್ಷದಿದು 71 kg ಇದೆ ಇದು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಇದು 2 ವರ್ಷದ್ದು ಸರ್.
ಹಾಂ, ಇದನ್ನೇನಾದರೂ ನಾವು
ಸರ್ ಇದು 71 kg ಇದೆಯಾ? 2 ವರ್ಷದ್ದು 71.5 kg ಇದೆ.
71.5 kg ಇದೆ.
ಹಾಂ ಹಾಂ ಸರ್.
ಹಾಂ, ಇದು ಕಡಿಮೆ ಅಂದರೆ
ಹಾಂ ಸರ್.
ಒಂದು 120 kgವರೆಗೂ ಬರ್ತದೆ. ಅಂದರೆ ಬೀಜ ನಮಗೆ ಕ್ರಾಸ್ ಬೇಡಪ್ಪ ಸಾಕು ಅಂದಾಗ ಬೀಜನ ಕಟ್ ಮಾಡಿ ಬೀಜನ ಕಸಿ ಮಾಡ್ತಾರೆ.
ಹಾಂ ಸರ್. ಹಾಂ, ಬೇಡಪ್ಪ. ಹಾಂ ಸಾಕು. ಹಾಂ ಹೌದೌದು ಸರ್.
ಕಸಿ ಮಾಡಿದಾಗ ಇದು 150 kg, 130 kg ಅವ್ರಿಗೂ ಬರ್ತದೆ.
ಹಾಂ ಸರ್. ಹಾಂ ಹಾಂ ಸರ್, ಅಲ್ಲಿವರೆಗೂ ಬರುತ್ತೆ
ಇದು ಚಲ್ ಚಲ್ ಚಲ್.
ಸರ್. ಇವಕ್ಕೆ ಅಕಸ್ಮಾತ್ ಡಾಕ್ಟರ್ನೇನಾನ ಇಟ್ಟಿರಾ? ಎಲ್ಲ ಮೆಡಿಷನ್ ನೀವೇ ಕೊಡ್ತೀರಾ?
ನಾವೇನೇ ಮೊಬೈಲ್ನಲ್ಲಿ ನೋಡ್ಕೊಳ್ತೀವಿ, ಮಾಡ್ತೀವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಮತ್ತೆ ಹಾಂ ಹಾಂ ಸರ್.
ಪ್ರತಿಯೊಂದಕ್ಕೂ ಡಾಕ್ಟ್ರ್ ಅಂದರೆ ಡಾಕ್ಟ್ರ್ ಕರೆಸಿದಾಗ ಏನಾಗುತ್ತೆ ಅಂದರೆ
ಹಾಂ ಹಾಂ
ಅವರು ಅವರ ಕರ್ತವ್ಯ ಮಾಡೋಕ್ಕೆ ಬರ್ತಾರೆ.
ಹಾಂ ಹ್ಞೂ ಸರ್.
ಬಂದ್ರೂ ಕೆಲವೊಂದು ಸಾರಿ ಸೀರಿಯಸ್ ಆದಾಗ ನಾವು ಅವ್ರನ್ನ ಕರೆಸ್ತೀವಿ.
ಹಾಂ ಹಾಂ ಸರ್.
ಕೆಲವೊಂದು ಸಾರಿ ನಾವೇ ಎಲ್ಲ ಇಂಜೆಕ್ಷನ್ನು ಜ್ವರ ಕೆಮ್ಮಿಗೆಲ್ಲ ನಾವೇ ಮಾಡ್ಕೊಳ್ತೀವಿ.
ಹಾಂ, ಇಂಜೆಕ್ಷನ್. ಹೌದೌದು.
ಈ ಸಣ್ಣ ಪುಟ್ಟಕ್ಕೇನು ತೊಂದರೆ ಇಲ್ಲ.
ಹಾಂ
ಕಾಲು ಜ್ವರ ಬಾಯಿ ಜ್ವರ ಬಂದಾಗ ನಾವು ಅವ್ರನ್ನ ಕರೆಸ್ಬಿಟ್ಟು ಇಂಜೆಕ್ಷನ್ ಮಾಡಿಸ್ಬೇಕಾಗತ್ತೆ.
ಹಾಂ
ಅದನ್ನು ತಂದು ಇಟ್ಕೊಂಡಿರ್ತೀವಿ, ಮಾಡ್ತೀವಿ.
ಹಾಂ ಸರ್.
ಕೆಲವೊಂದು ಸಾರಿ ಕಾಯಿಲೆಗಳು ಬರೋದು ಅಂಥದ್ದು ಬಂದಾಗ, ದೊಡ್ಡ ದೊಡ್ಡ ಕಾಯಿಲೆಗಳು ಬಂದಾಗ ಅವ್ರನ್ನ ಕರೆಸಲೇಬೇಕಾಗತ್ತೆ.
ಹಾಂ ಹಾಂ ಹಾಂ
ಆ ಟೈಮು ಯಾವಾಗಲೂ ಅವ್ರನ್ನ ಕರೆಸಿದ್ರೆ ಏನಾಗುತ್ತೆ ಅಂದರೆ ಅದು ಒಂದು ಸ್ವಲ್ಪ ಅದು ಆಗುತ್ತೆ ಖರ್ಚು ಇರ್ತದೆ, ಬಂದೋಗಿದ್ದ ಖರ್ಚು.
ಹಾಂ ಹಾಂ, ಖರ್ಚಿರುತ್ತೆ ಸರ್ ಅವರು. ಸರ್ ಇವಕ್ಕೆ ಏನೇನು ಫುಡ್ ಕೊಡ್ತೀರಾ ಸರ್?
ಇದಕ್ಕೆ ಬೆಳಿಗ್ಗೆ ಹುಲ್ಲು ಕೊಡ್ತೀವಿ ನೋಡಿ, ಬನ್ನಿ.
ಹಾಂ ಸರ್. ಹಾಂ
ಇದು ಮಸಾಲೆ ಮೆಂತೆ ಅಂತೇಳಿ ಇದನ್ನು ಹಾಕಿದ್ವಿ ಹೊಲದಲ್ಲಿ.
ಹಾಂ ಹಾಂ, ಹೊಲದಲ್ಲೇ ಹಾಕಿದ್ದೀರಾ ಸರ್?
ಅದನ್ನು ಕಟ್ ಮಾಡ್ಕೊಂಡು ಬರ್ತಾರೆ.
ಹಾಂ
ಕಟ್ ಮಾಡ್ಕೊಂಡ್ಬಂದು ಅದನ್ನು ಸಣ್ಣ ಕತ್ತರಿಸ್ತಾರೆ.
ಹಾಂ ಸರ್.
ಮತ್ತು ಇನ್ನೊಂದು ಜಾವರ್ ಅಂತ ಇದೆ, ಜೋಳ ಅಂತ, ಅದು ಮೇವಿನ ಜೋಳ ಅಂತೇಳಿ ಅದನ್ನು ಹಾಕಿದ್ದೀವಿ.
ಹಾಂ ಸರ್. ಹಾಂ ಹಾಂ ಸರ್. ಹಾಂ ಹಾಂ ಹಾಂ
ಅದು ಸಹ ನಮಗೆ ಹೆಚ್ಚಿನ ಬೆನಿಫಿಟನ್ನು ಕೊಡ್ತದೆ. ಇದ್ರ ಜೊತೆಗೆ ಮೆಕ್ಕೆಜೋಳ ಹಾಕ್ತೀವಿ. ಜೋಳವನ್ನು ನೆನೆ ಹಾಕ್ತೀವಿ.
ಸರ್ ಏನು ಸೊಪ್ಪಿದು?
ಇದೇ ಜೋಳ, ಮೇವಿನ ಜೋಳ ಅಂತೀವಲ್ಲ, ಹಾಂ ಅದು.
ಮೇವಿನ ಜೋಳ. ಹಾಂ ಸರ್. ಆಮೇಲೆ ಸರ್ ಇದು ಮೆಂತ್ಯ ಸೊಪ್ಪು ಇದು ಸರ್, ಇಲ್ಲಿ ಗಂಟಲ್ಲಿರೋದು?
ಇದನ್ನು ಮೆಂತೆ. ಓ ಆವೋ ಜೇ ಓ ಏ ಓಪನ್ ಕರೋ, ಏ ಏ
ಓಪನ್ ಕರ್ತಾ.
ಏ ಕಟ್ ಕರ್ತಾ, ಸಬ್ ಪೀಸ್ ಕರ್ತಾ.
ಹಾಂ ಸರ್.
ಮಿಷಿನ್ ತರಬೇಕು, ಮಿಷಿನ್ ಇಲ್ಲ.
ಹಾಂ, ಮಿಷಿನ್ ಇಲ್ಲ ಸರ್. ಹಾಂ ಸರ್.
ಅದೇ ನಾನು ಹೇಳ್ತೀನಲ್ಲ, ನಮಗೊಂದು ಇಷ್ಟೆಲ್ಲ ಮಾಡಿದವರಿಗೆ ಒಂದು ಮಿಷಿನ್ ಥರ ಶಕ್ತಿನೂ ಇರೋದಿಲ್ಲ ನಮ್ಗೆ.
ಹಾಂ ಹಾಂ ಸರ್. ಇರೋದು.
ಹಂಗೆ ಆಗೋಗ್ಬಿಟ್ಟಿರುತ್ತೆ ಪರಿಸ್ಥಿತಿ.
ಹಾಂ ಸರ್.
ಎಲ್ಲ ಮೆಡಿಸಿನ್ ಎಲ್ಲ ಸ್ಟಾಕ್ ಇಟ್ಕೊಂಡಿರ್ತೀವಿ.
ಹಾಂ, ಒಂದು ನಿಮಿಷ ಸರ್.
ಇದಕ್ಕೂ ಇದು ನಾವು ಇದನ್ನು ಮತ್ತೆ ಕಟ್ ಮಾಡ್ತೀವಿ, ಮೆಂತೆ ಅಂತ.
ಸರ್, ಇದು ಮೆಂತ್ಯ ಸೊಪ್ಪಾ? ಹೌದು ಸರ್, ಮನೆಯಲ್ಲೆಲ್ಲ ಪಲ್ಕ ಸೊಪ್ಪಿಜ ಆ ಮೆಂತ್ಯ ಸೊಪ್ಪಲ್ವಾ?
ಅದಲ್ಲ ಅದಲ್ಲ, ಇದು ಮೆಂತೆ ಅಂದರೆ ಇದು ಮಸಾಲೆ ಮೆಂತೆ ಹೇಳ್ಬಿಟ್ಟು ಈ ಕುರಿಗಳಿಗೋಸ್ಕರ ಮೇಕೆಗಳಿಗೋಸ್ಕರ ನಾವು ಬೆಳೆಯೋಂಥ ಒಂದು ಮೇವು.
ಹಾಂ ಸರ್. ಹಾಂ ಹಾಂ, ಮೇವು. ಹಾಂ ಸರ್.
ಇದನ್ನು ನಾವು ಕಟ್ ಮಾಡಿ ಇದಕ್ಕೆ ಹಾಕ್ತೀವಿ.
ಹಾಂ ಸರ್.
ಈ ಎಲ್ಲ ಪೀಸ್ ಮಾಡ್ತಾರೆ.
ಹಾಂ, ಎಲ್ಲ ಸಣ್ಣಕ್ಕೆ ಪೀಸ್ ಮಾಡಿ ಹಾಕೋದಾ ಸರ್?
ಹಾಂ, ತೋರ್ಸ ಒಂದು ಸ್ವಲ್ಪ ಕಟ್ ಮಾಡಿ.
ಸರ್
इधर पूरा मेडिसिन है।
ಓ ಕಟ್ ಕರ್.
ಇರಲಿ ಬಿಡಿ ಸರ್, ಏನು ಬೇಡ ಸರ್.
ಹಾಂ ಹಾಂ ಹಾಂ, ಮೆಡಿಸಿನ್ ಇದ್ರ ಮೇಲೆ ನೋಡಿ, ಇದ್ರಾಗೆಲ್ಲ ಮೆಡಿಸಿನ್ ಇಟ್ಕೊಂಡಿರ್ತೀವಿ.
ಮೆಡಿಷನ್.
ಮತ್ತು ಹಾಲು ಕುಡ್ಸೋಕೆ ಕೆಲವೊಂದಕ್ಕೆ ಹಾಲು ಸಾಕಾಗಲ್ಲ, ಆಗ ಈ ಹಾಲಿನ ಬುಡ್ಡಿಯಲ್ಲಿ ನಾವು ಹಾಲನ್ನು ಅವಕ್ಕೆ ಕೊಡ್ತೇವೆ.
ಹಾಂ ಸರ್. ಹಾಂ ಸರ್. ಎಲ್ಲಿದೆ ಸರ್ ಹಾಲಿನ ಬುಡ್ಡಿ?
ಇದೆ
ತೋರಿಸಿ ಸರ್ ಒಂದು ಸ್ವಲ್ಪ.
ಇದು ಹಾಲಿನ ಬುಡ್ಡಿಯಲ್ಲಿ ನಾವು ಮರಿಗಳಿಗೆ ಹಾಲಿನ ಬುಡ್ಡಿಯಲ್ಲಿ ಹಾಲನ್ನು ಕೊಡಬೇಕಾಗ್ತದೆ.
ಸರ್, ಇವು ಮರಿಗಳಿಗ? ಹಾಂ ಹಾಂ ಸರ್. ತಾಯಿ ಹಾಲು ಸಾಕಾಗಲಿಲ್ಲ ಅಂದರೆ ಅಲ್ಲಿಂದಲೇ ಹೊರಗಡೆಯಿಂದ ಹಾಲು ತಗೊಂಬಂದು.
ಆಗಲ್ಲ ಅಂದಲ್ಲಿ ಹಾಲು ತಂದು ಹಾಕ್ತೀವಿ.
ಹಾಂ ಸರ್, ಅದು ಹಾಲನ್ನ ಹಾಕ್ತಿರಲ್ಲ ನೀವು, ಕಾಯಿಸಿ ಹಾಲನ್ನ ಕೊಡ್ತೀರಾ ಅಥವಾ ತಂದಿದ್ದು ಹಾಗೆ ಕೊಡ್ತೀರಾ?
ಹಾಂ, ಇಲ್ಲ ಇಲ್ಲ, ಡೈರೆಕ್ಟ್ ಕೊಡ್ತೀವಿ.
ಡೈರೆಕ್ಟ್ ಕೊಡ್ತೀರಾ ಸರ್? ಹಾಂ ಹಾಂ ಸರ್.
ಹಾಂ, ಬಿಸಿ ಹಾಲು ಕಾಯಿಸೋದಕ್ಕೆ ಹೋಗೋದಿಲ್ಲ, ಕಾಯಿಸಿದರೆ ಅದು ಸರಿ ಹೋಗೋದಿಲ್ಲ.
ಹಾಂ ಹಾಂ ಸರ್. ಹಾಂ ಹಾಂ ಸರ್.
ಹಾಗೆಯೇ ಹಸಿ ಹಾಲನ್ನೇ ಡೈರಿಯಿಂದ ತಂದವ್ರನ್ನ ಹಾಗೆ ಕೊಡ್ತೀವಿ.
ಹಾಂ ಹಾಗೆ ಸರ್. ಒಂದು ಮರಿಗೆ ದಿನಕ್ಕೆ ಎಷ್ಟು ಲೀಟ್ರ್ ಹಾಲು ಕೊಡ್ತೀರಾ ಹೊರಗಡೆಯಿಂದ ನೀವು ತಂದರೆ?
ನಾವು ಕೊಡೋದಕ್ಕೆ
ಹಾಂ, ನೀವು ಕೊಡೋದಕ್ಕೆ.
ಅರ್ಧ ಲೀಟ್ರಷ್ಟಾದರೂ ಬೇಕು, 2 ಟೈಮ್ ಬೇಕಾಗುತ್ತೆ.
ಹಾಂ, ಎಷ್ಟು ಟೈಮ್ ಕೊಡ್ತೀರಾ? 2 ಟೈಮು.
ಹಾಂ,
ಹಾಂ, ಯಾವಾಗ? ಬೆಳಿಗ್ಗೆ ಮತ್ತು
ಬೆಳಿಗ್ಗೆ ಸಾಯಂಕಾಲ 2 ಟೈಮ್ ಕೊಡ್ತೀವಿ.
2 ಟೈಮ್ ಕೊಡ್ತೀರಾ? ಹಾಂ ಸರ್.
ಅದು ಎಲ್ಲಿವರೆಗೆ ಒಂದು 2 ತಿಂಗಳು ಕೊಡ್ತೇವೆ ಹಸು.
ಹಾಂ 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 ಸರ್.
ಆಮೇಲೆ ಅದು ಮೇವು ತಿಂತದೆ.
ಹಾಂ ಹಾಂ
ಈ ಥರ ಸಣ್ಣ ಕತ್ತರಿಸ್ತಾರೆ.
ಹಾಂ, ಯಾವ ಥರ ಮೇವನ್ನ ಈ ಥರ ಸಣ್ಣಗೆ ಕತ್ತರಿಸೋದಾ ಸರ್?
ಹಾಂ, ಕತ್ತರಿಸ್ತಾರೆ. ಮಿಷಿನ್ ಬೇಕು
ಹಾಂ ಸರ್.
ಬೇಕು. ಈ ಥರ ಎಲ್ಲ ಪೀಸ್ ಮಾಡಿ ಹಾಕೋದ್ರಿಂದ ವೇಸ್ಟ್ ಮಾಡೋದಿಲ್ಲ.
ಹಾಂ ಸರ್.
ಹಿಂಗೆ ಈಗ ಹಿಂಗಿದ್ರೆ ಎಳೆದು ತಿನ್ನುವಾಗ ಇದರಲ್ಲಿ ಬಿದ್ದುಬಿಡುತ್ತೆ.
ಹಾಂ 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 ಸರ್. ಹಾಂ ಹಾಂ ಸರ್.
ಆಗೇನಾಗುತ್ತೆ, ಎಲ್ಲ ವೇಸ್ಟ್ ಆಗಿ ಹೋಗ್ತದೆ.
ಹಾಂ ಸರ್. ಎಲ್ಲ ವೇಸ್ಟ್ ಆಗೋಗುತ್ತೆ.
ಅದನ್ನು ಈ ಇಕ್ಕಿಯಲ್ಲಿ ಬಿದ್ದಿದ್ದನ್ನು, ಗಂಜಲ್ಲಿ ಬಿದ್ದಿದ್ದನ್ನು ಅವು ತಿನ್ನಲ್ಲ.
ಹಾಂ ಸರ್. ತಿನ್ನಲ್ಲ ಸರ್. ಹಾಂ
ಈಗ ನೋಡಿ, ಇದರಲ್ಲಿ
ಹಾಂ ಸರ್.
ಇವೆಲ್ಲ ಗಬ್ಬ ಇದ್ದಾವೆ ಇವು.
ಯಾವ್ಯಾವ ಸರ್?
ಇದು ಗಬ್ಬ ಇದೆ ಇದು.
ಅದು ಗಬ್ಬಿದೆಯಾ ಸರ್?
ಈಗ ಸಣ್ಣ ಮರಿ ಇದು, ಈಗ ಕ್ರಾಸ್ ಆಗಿದೆ ಇದು.
ಹಾಂ ಹಾಂ ಸರ್. ಕ್ರಾಸ್ ಆಗಿದೆ. ಹಾಂ, ಅದು ಕ್ರಾಸ್ ಆಗಿದೆ.
ಹಾಂ, ಅದು ಕ್ರಾಸ್ ಆಗಿದೆ. ಇವೆಲ್ಲ ಕ್ರಾಸ್ ಆಗಿದ್ದಾವೆ ಇವೆಲ್ಲ ನೋಡಿ.
ಎಲ್ಲ ಕ್ರಾಸ್ ಆಗಿದೆ.
ಆಗ ಅದು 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 ನೋಡಿ, ಅದು ಅಲ್ಲಿ ಹೋಗ್ತಾ ಇದೆಯಲ್ಲ ಅದು.
ಹಾಂ ಸರ್. ಹಾಂ ಹಾಂ ಹಾಂ,
ಅದು ಇನ್ನೊಂದು 2 ಡೇಸಲ್ಲಿ ಅದು ಮರಿ ಹಾಕುತ್ತೆ.
ಮರಿ ಹಾಕುತ್ತೆ. ಹಾಂ
ಇದು ಇದು ಇದು
ಹಾಂ ಸರ್.
ಹಾಗೆ ಒಂದಾಗ್ತಲ್ಲ ಒಂದು ಸ್ಟೆಪ್ ಬೈ ಸ್ಟೆಪ್ ಮರಿ ಹಾಕ್ತಾ ಇರ್ತವೆ.
ಹಾಂ,
ತಡ್ಕೊಳೋ ಶಕ್ತಿನೂ ಬೇಕು.
ಹೌದೌದು.
ಮೇಯ್ನ್ ಏನಪ್ಪ ಇವಕ್ಕೆ ಆಹಾರ, ಅದಕ್ಕೆ ನಾವು ನೋಡ್ಕೊಳೋದಕ್ಕೆ ಸರಿಯಾದ ಒಂದು ಹಣಕಾಸಿನ ನೆರವಿಲ್ಲದಿದ್ದರೆ ಏನೂ ಮಾಡೋಕ್ಕಾಗಲ್ಲ ಸರ್.
ಹಾಂ, ಹೌದೌದು ಸರ್. ಏನು ರೂಮ್ ಇದು?
ಇದು ಆಫೀಸ್ ರೂಮ್ ಮಾಡ್ಕೊಂಡಿದ್ವಿ, ಈಗ ಇವರು ವಾಸಕ್ಕೆ ಮಾಡಿಕೊಟ್ಟಿದ್ದೀವಿ, ವಾಸಕ್ಕೆ ಅಡುಗೆಗೆ ಮಾಡಿಕೊಟ್ಟಿದ್ದೀವಿ.
ಹಾಂ, ವಾಸಕ್ಕೆ. ಹಾಂ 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 ಸರ್, ಟೋಟಲ್ ಇಬ್ಬರು ಇದ್ದಾರಾ?
ಅಲ್ಲಿ CC ಕ್ಯಾಮ್ರಕ್ಕೆ ಇದು ಮಾಡಿದ್ದೀವಿ. ಇಬ್ಬರಿದ್ದಾರೆ.
ಹಾಂ ಸರ್, ಏನು ಸಂಬಳ ಕೊಡ್ತೀರಾ ಇವರಿಗೆ?
13,000 ರೂಪಾಯಿ ಊಟ.
13,000 ರೂಪಾಯಿ ಕೊಡ್ತೀರಾ ತಿಂಗಳ?
ಹಾಂ, ಊಟ ನಮ್ಮದೇ.
ಊಟ ನಿಮ್ಮದೇ? ಹಾಂ ಸರ್.
ಹಾಗೆ
ಇವರು ಏನು ವರ್ಷಕ್ಕೆ ಒಂದು ಟೈಮ್ ಊರಿಗೆ ಹೋಗೋದಾ?
ಹಾಂ, ಒನ್ ಟೈಮ್ ಹೋಗ್ತಾರೆ.
ಹಾಂ, ಬಿಹಾರದಾರ?
ಬಿಹಾರದಿಂದ ಬಂದಿದ್ದಾರೆ. ಹೌದು.
ಭಯ ತುಮಾರ ನಾಮ್? ಮೊಹಮ್ಮದ್ ಸಾಫಿ. ಸರ್, ಈ ತೊಟ್ಟಿ ಏನಕ್ಕೆ ಯೂಸ್ ಮಾಡ್ತೀರಾ?
ಮೆಡಿಷನ್ನ ಹಾಕಿ ಅವುಗಳನ್ನ ತೊಳೆಯೋದಕ್ಕೆ,
ಹಾಂ ಸರ್. ತೊಳೆಯೋದಕ್ಕೆ. ಯಾವನ್ನ ತೊಳೆಯೋದಕ್ಕೆ ಸರ್?
ಮೇಕೆಗಳನ್ನ ಶಿರೋಹಿ ಅಥವಾ ನಮ್ಮ ಇವು ಏನೇ ಇದ್ರೂ ಮೇಲ್ಗಡೆ ಏನಾದರೂ ರೋಮದಲ್ಲಿ ಏನಾದರೂ ಹುಳ ಪಳ ಏನೇ ಇದ್ದರೂ ಕ್ಲೀನಾಗಿ ಸಾಯೋದಕ್ಕೆ ಇದರಲ್ಲಿ ಮೆಡಿಷನ್ ಹಾಕಿ ನೀರು ಮತ್ತು ಅದನ್ನು ಹಾಕಿ ಅದರಲ್ಲಿ ಇಳಿಸ್ತೀವಿ.
ಹಾಂ ಹಾಂ ಸರ್. ಹಾಂ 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 ಸರ್. ಹಾಂ ಹಾಂ ಸರ್, ಮೆಡಿಷನ್ ಅಂದರೆ ಟ್ಯಾಬ್ಲೆಟ್ಸ್ ಹಾಕ್ತಿರೋ ಅಥವಾ ಲಿಕ್ವಿಡ್ ಬರುತ್ತಾ?
ಲಿಕ್ವಿಡ್ಡು ಬರುತ್ತೆ, ಅದು ಪೌಡ್ರು ಬರುತ್ತೆ.
ಲಿಕ್ವಿಡು ಬರುತ್ತೆ. ಹಾಂ ಸರ್.
ಅದನ್ನು ಹಾಕ್ಬಿಟ್ಟು ಇದರಲ್ಲಿ ಇಳಿಸಿದರೆ ಅದು ಕ್ಲೀನಾಗಿ ಮೈಗೆಲ್ಲ ಇದಾಗದಾಗ ಅದನ್ನು ಮತ್ತೆ ಮೇಲ್ಕತ್ತಿಸ್ತೀವಿ.
ಹಾಂ ಹಾಂ ಸರ್. ಹಾಂ ಸರ್. ಹಾಂ ಹಾಂ ಹಾಂ. ಅಂದರೆ ನಿಮ್ಮ ಪ್ರಕಾರ ಕುರಿಗಳಿಗೆ ಯಾವ ಕಜ್ಜಿ ಥರ ಯಾವ ಕಾಯಿಲೆಗಳು ಬರಲ್ಲ ಅಂತ ಆ ಥರ ಸರ್.
ಆ ಥರ ಮಾಡೋದು ಅಷ್ಟೆ.
ಹಾಂ ಸರ್. ಸರ್, ಏನು ತೊಳಿಬೇಕಾದ್ರೆ ಬಾಯಿಗೆ ಏನಾನ ಕಟ್ಟಿರ್ತೀರಾ ಅಥವಾ ಸುಮ್ಮನೆ ಮೈ ಮೇಲೆ ಮಾಮೂಲಿ ಮಕ್ಳಿಗೆ ಸ್ನಾನ ಮಾಡಿಸ್ದಂಗೆ ಮಾಡಿಸ್ತೀರಾ?
ಇಲ್ಲ ನೋಡಿ, ಇದು ಇಳಿದು ಹೋದರೆ ಬಾಯಿವರೆಗೂ ನೀರು ಹೋಗಲ್ಲ, ಅದು ಕುಡಿಯೋದಿಲ್ಲ.
ಹಾಂ ಸರ್. ಹಾಂ ಸರ್.
ಅದು ಮೆಡಿಷನ್ ನೀರನ್ನ ಕುಡಿಯೋದಿಲ್ಲ.
ಕುಡಿಯೋದಿಲ್ಲ. ಹಾಂ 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 ಸರ್.
ಹಿಂಗೆ ಮಖ ಎತ್ಕೊಂಡು ಅದು ಕ್ಲೀನಾಗಿ ಹೋಗುತ್ತೆ. ಹೋದಾಗ ಇಳಿಯೋಕೆ ಮಾಡಿದ್ದೀವಿ ಮತ್ತು ಹತ್ತಕ್ಕೆ ಮಾಡಿದ್ದೀವಿ.
ಹಾಂ ಹ್ಞೂ ಸರ್. ಹತ್ತಕ್ಕೆ ಮಾಡಿದ್ರಾ? ಹಾಂ ಸರ್.
ಅಲ್ಲಿ ನೀರು ನಿಂತ ಜಾಗದಲ್ಲಿ ಫುಲ್ಲು ಅದು ಇಲ್ಲಿವರೆಗೂ ನೀರು ಬರುತ್ತೆ, ಇಲ್ಲಿವರೆಗೂ ನೀರು ಬರುತ್ತೆ.
ಹಾಂ, ಓ, ಎಲ್ಲೇ ತನಕ ಬರುತ್ತೆ ಸರ್? ಹಾಂ ಹಾಂ ಸರ್.
ಆ ನೀರನ್ನ ಅಲ್ಲಿ ಇಳೀತದೆ, ಮೇಕ್ ಹತ್ತುತ್ತೆ.
ಹಾಂ ಸರ್. ಮೇಕ್ ಹತ್ತುತ್ತೆ. ಹಾಂ ಸರ್.
ಆ ಮೆಡಿಷನ್ ಇರುತ್ತೆ, ಎಲ್ಲ ಕವರ್ ಆಗುತ್ತೆ, ಫುಲ್ ಬಾಡಿ ಕವರ್ ಆಗುತ್ತೆ.
ಹಾಂ ಹಾಂ ಸರ್. Full body cover.
ನಾವು ಅವಕ್ಕೆಲ್ಲ ಹಚ್ಚಿ ತೊಳೆಯೋದು ಮಾಡೋದು ತುಂಬ ಕಷ್ಟ ಆದ ವಿಧಾನ.
ಹಾಂ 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 ಸರ್. ಹೌದು ಹೌದು ಸರ್.
ಇದು easy method
ಹ್ಞೂ, easy method. Okay sir,
ಆ ಥರ.
ಚೆನ್ನಾಗಿ ಮಾಡಿದ್ದೀರಾ ಸರ್. ಸರ್, ಇದು ಪಿಚ್ಗೆ ಎಷ್ಟಾಗುತ್ತೆ ಸರ್ ಡೈಲಿ ನಿಮಗೆ? ಡೈಲಿ? ಹಾಂ ಹಾಂ ಸರ್.
ಡೈಲಿ ಈಗ ನಮಗೆ ಸದ್ಯಕ್ಕೆ ಮೂರು ಚೀಲ ಆಗುತ್ತೆ.
3 ಚೀಲ ಆಗುತ್ತೆ. ಹಾಂ
ಇದೇ ಮರಿಗಳು ಹಾಕಿದಾಗ 300 ಮರಿ ಆಗ್ತವೆ.
ಹಾಂ ಸರ್. ಹಾಂ ಸರ್.
ಆಗ ಅದನ್ನು ಲೆಕ್ಕ ಮಾಡೋದಕ್ಕೆ ಆಗಲ್ಲ, ಪಿಚ್ಕೆ ಲೆಕ್ಕ ಮಾಡೋಕ್ಕಾಗಲ್ಲ.
ಹಾಂ, ಆಗಲ್ಲ ಸರ್. ಸರ್, ಈಗ ನೀವು ಈಗ ಶೆಡ್ ಮಾಡಿ ಎಷ್ಟು ವರ್ಷ ಆಯಿತು ಅಂದ್ರಿ ಸರ್?
ಒಂದು ವರ್ಷ ಆಯಿತು.
ಒಂದು ವರ್ಷಕ್ಕೆ ಈಗ ಪಿಚ್ಗೆ ಗೊಬ್ಬರನ ಎಷ್ಟು ಮಾರಿದ್ದೀರಾ ಸರ್?
ಒಂದು ಮೊನ್ನೆ ಒಂದು 50,000 ರೂಪಾಯಿ ಕೊಟ್ಟಿದ್ದೀವಿ.
ಹಾಂ ಹ್ಞೂ ಸರ್.
ಅದಕ್ಕಿಂತ ಮೊದಲು ಒಂದು 10,000 ರೂಪಾಯಿ ಕೊಟ್ಟಿದ್ವಿ.
ಹಾಂ ಸರ್.
ಒಟ್ಟು 60,000 ರೂಪಾಯಿ ಗೊಬ್ಬರ ಹಾಕಿ ಮಾರಿದ್ವಿ.
60,000 ರೂಪಾಯಿ ಕೊಟ್ಟಿರ ಸರ್. ಇಲ್ಲಿಗೆ ಬರ್ತಾರಾ ಅಥವಾ ನೀವೇ ಏನಾನ ತಗೊಂಡು?
ಎಲ್ಲಿ ಬೇಕಾದಷ್ಟು ಜನ ಬರ್ತಾರೆ.
ಹೌದು, ಇಲ್ಲಿಗೆ ಬರ್ತಾರೆ ಸರ್. ಏನು ಮಾರಾಟಕ್ಕೆ ಏನು ತೊಂದರೆ ಇಲ್ಲ ಸರ್ ಗೊಬ್ಬರದಿಂದ?
ನಾವು ಹುಡ್ಕೊಂಡು ತೊಂದರೆ ಇಲ್ಲ. ಹಾಂ, ದೂರ ಹೋದರೆ ಜಾಸ್ತಿ ರೇಟ್ ಬೀಳುತ್ತೆ.
ಹಾಂ,
ಆ ಮೂಟೆ ಒಂದು 200 ರೂಪಾಯಿ ಬೀಳುತ್ತೆ ಒಂದು ಮೂಟೆ.
ಆ ಮೂಟೆ 200 ರೂಪಾಯಿ ಬೀಳುತ್ತಾ ಸರ್?
ಹಾಂ, ಒಂದು ಮೂಟೆ.
ಒಂದು ಮೂಟೆ 200 ರೂಪಾಯಿ ಬೀಳುತ್ತೆ.
25 kgದು ಮೂಟೆ 200 ರೂಪಾಯಿ ಬೀಳುತ್ತೆ.
ಹಾಂ ಹಾಂ
ಇಲ್ಲೇ ಸ್ಥಳೀಯವಾಗಿ ಕೊಟ್ಟಾಗ ಕಡಿಮೆ ಬೀಳುತ್ತೆ, 130 ರೂಪಾಯಿ ಹೀಗೆ ತಗೊಳ್ತಾರೆ.
ಹಾಂ ಹಾಂ ಸರ್. ಹಾಂ ಹಾಂ ಸರ್.
ಈ ಮಂಗಳೂರು ಸೈಡ್ ಹೋದರೆ 200 ರೂಪಾಯಿ ಹೋಗುತ್ತೆ.
ಮಂಗಳೂರು ಸೈಡ್ ಹೋದರೆ 200 ರೂಪಾಯಿ ಹೋಗುತ್ತೆ ಸರ್. ಏನು ಫುಡ್ ಸರ್ ಇದು?
TMR ಅಂತೇಳಿ
TMR food ಅಂತ. ಹಾಂ ಸರ್, ಎಷ್ಟು ಇದು? ಎಷ್ಟು KG ಚೀಲ?
25 kg ಬರುತ್ತೆ ಒಂದು ಚೀಲ.
25 kg ಚೀಲ ಏನು ರೇಟ್ ಬೀಳುತ್ತೆ ಸರ್?
525 ಬೀಳುತ್ತೆ ನೋಡಿ ಇಲ್ಲಿ.
ಹಾಂ ಸರ್. ಸರ್, ಇದು TMR food ಎಷ್ಟು ಟೈಮ್ ಕೊಡ್ತೀರಾ?
ಒನ್ ಟೈಮ್
ಒನ್ ಟೈಮ್ ಕೊಡ್ತೀರಾ ಅಷ್ಟೇ. ಬೆಳಗ್ಗೆನಾ ಸಾಯಂಕಾಲನಾ ಸರ್?
ಬೆಳಿಗ್ಗೆ ಹೊತ್ತು.
ಬೆಳಗ್ಗೆ ಹೊತ್ತು ಒನ್ ಟೈಮ್ ಕೊಡ್ತೀರಾ? ಒನ್ ಟೈಮ್ ಕೊಟ್ಟರೆ ಸಾಕು.
ಹಾಂ, ಆಮೇಲೆ ಈ ಮೆಕ್ಕೆಜೋಳ
ಹಾಂ ಸರ್. ಸರ್, ಒಂದು ಮರಿಗೆ ಎಷ್ಟು ಕೊಡ್ತೀರಾ ಇದು ಫುಡ್ಡು?
ಅರ್ಧ kg.
ಅರ್ಧ kg ಕೊಡ್ತೀರಾ ಬೆಳಗ್ಗೆ? ಓಕೆ.
ಅದು ಬಿಟ್ಟರೆ ಈ ಮೆಕ್ಕೆಜೋಳದ್ದು ಅಲ್ಲೇ ಐತೆ ನೋಡಿರಿ ಉಂಡೆ.
ಹಾಂ ಹಾಂ, ಮೆಕ್ಕೆಜೋಳ ಉಂಡೆ.
ಹಾಂ, ಅದು
ಸರ್, ಇದೇನು ಫುಡ್ ಇದು?
ಯಾವುದು? ಇದು ಮೆಕ್ಕೆಜೋಳದ್ದು.
ಮೆಕ್ಕೆಜೋಳದ ಸರ್.
ಹಾಂ, ಮೆಕ್ಕೆಜೋಳದ ಫುಡ್ಡನ್ನು ಇದರಲ್ಲಿ ಮಾಡಿರ್ತಾರೆ.
ಹಾಂ, ಉಂಡೆ ಮಾಡಿರ್ತಾರಾ ಸರ್?
ಹಾಂ, ಉಂಡೆ ಪ್ಯಾಕವಾಗಿರುತ್ತೆ.
ಹಾಂ ಹಾಂ
ಇದನ್ನು ಒಂದು ವರ್ಷಕ್ಕೆ ಒಂದು 3 ತಿಂಗಳಿಗಾಗೋಷ್ಟು ತರ್ತೀವಿ.
ತರ್ತೀರಾ? ಹಾಂ ಸರ್.
ಇದು ಒಂದು 300-400 ಮೂಟೆ ತರ್ತೀವಿ. ಇವು ಇಂಥವು.
ಹಾಂ ಹಾಂ ಸರ್.
ಇವು 50 kg ಮೂಟೆ.
50 kg ಮೂಟೆ ಸರ್.
50 kg ಮೂಟೆ 1 kgಗೆ 5 ರೂಪಾಯಿ ಬೀಳುತ್ತದೆ.
ಸರ್, ಇದು ಎಲ್ಲಿ ಸಿಗುತ್ತೆ? 1 kg ಈಗ 5 ರೂಪಾಯಿ ಬೀಳುತ್ತೆ ಸರ್. ಎಲ್ಲಿ ಸಿಗುತ್ತೆ ಇದು ಸರ್?
5ರಿಂದ 6 ರೂಪಾಯಿ ಬೀಳುತ್ತೆ.
ಈ ಫುಡ್ ಎಲ್ಲಿ ಸಿಗುತ್ತೆ?
ಇದು ಅದಕ್ಕಾಗಿ ಕಂಪ್ನಿಗಳು ಇದ್ದಾವೆ.
ಹಾಂ ಹಾಂ ಸರ್.
ಇವರೇನು ಮಾಡ್ತಾರೆ, ಆ ಫುಡ್ಡನ್ನು ತಯಾರು ಮಾಡಿ ನಮ್ಮ ಇದಕ್ಕೆ ಕೊಡ್ತಾರೆ.
ಹಾಂ ಸರ್. ಹಾಂ ಹಾಂ ಸರ್.
ಅವ್ರು ನಾವು ಅಲ್ಲಿಂದ ತಗೊಂಬರ್ಬೇಕು.
ಹಾಂ ಹಾಂ ಸರ್.
ನಮ್ಮದೇ ಓನ್ ಇದೆ, ಹಾಗಾಗಿ ಡೀಸೆಲ್ ಹಾಕ್ಕೊಂಡು ತಗೊಂಬರ್ತೇವೆ.
ಹಾಂ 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 ಸರ್. Okay sir, thanks.
ಹಾಂ.